ಸೊ ವೀಕ್ಷಕರೇ, welcome back to another video. ಈಗ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಯಾರೆಲ್ಲ ಸ್ಪರ್ಧಿಗಳು ಬರಬಹುದು, ಬರ್ತಾರೆ ಅನ್ನೋ ಚರ್ಚೆ ಸಖತ್ತಾಗಿ ಜೋರಾಗಿ ನಡೀತಿದೆ. ನಿಮಗೆ ಗೊತ್ತಿದೆ, ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ ಅಂತ ಅಂದಿದ ತಕ್ಷಣ ಇಲ್ಲಿ ಫಸ್ಟ್ ಬರೋದು ಯಾರೆಲ್ಲ ಬರ್ತಾರಪ್ಪ ಈ ಸತಿ, ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಚರ್ಚೆಗಳು ಸ್ಟಾರ್ಟ್ ಆಗಿರುತ್ತೆ. ಇನ್ನು ಬಿಗ್ ಬಾಸ್ ಸೀಸನ್ ಲೆವೆನ್ ಇದ್ದಾಗೇ ಇಲ್ಲಿ ಕಿಚ್ಚ ಸುದೀಪ್ ಅವರು ಟ್ವೀಟ್ ಮಾಡಿದ್ರು, ಇಲ್ಲಿ ನಾನು ನೆಕ್ಸ್ಟ್ ಸೀಸನ್ ನಡ್ಸ್ಕೊಡಲ್ಲ ಅಂತಂದ್ಬಿಟ್ಟು. ಬಟ್ ಈಗಷ್ಟೇ ಒಂದು ಸುದ್ದಿ ಹರಿದಾಡ್ತಿತ್ತು, ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಇಲ್ಲಿ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸದ್ಯ ಈಗ ಚರ್ಚೆ ಆಗ್ತಿರೋದೇನಪ್ಪ ಅಂತಂದ್ರೆ, ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು, ಬರ್ತಾರೆ ಅನ್ನೋ ವಿಚಾರ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇನ್ನು ಯಾರ್ಯಾರು ಬರ್ತಾರೆ ಅಂತಂದ್ಬಿಟ್ಟು ಕೆಲವೊಂದಿಷ್ಟು ಲಿಸ್ಟ್ ಕೂಡ ರೆಡಿ ಆಗಿದೆ. ಬನ್ನಿ, ಯಾರೆಲ್ಲ ಬರಬಹುದು ಅಂತಂದ್ಬಿಟ್ಟು ಇಲ್ಲಿ ನೋಡೋಣ. ಮೊದಲನೇದಾಗಿ ಇಲ್ಲಿ ಬರ್ತಿರೋ ಹೆಸರೇ ವರ್ಷ ಕಾವೇರಿಯವರು. ಆಲ್ಮೋಸ್ಟ್ ಇವ್ರು ಯಾರು ಅಂತ ನಿಮಗೆ ಗೊತ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಮತ್ತೆ ಇಲ್ಲಿ ಕಳೆದ ಸೀಸನ್ನಲ್ಲೂ ಕೂಡ ಇವರು ಬರಬಹುದು ಅಂತಂದ್ಬಿಟ್ಟು ಮಾತುಕತೆಗಳು ನಡೆದಿತ್ತು, ಬಟ್ ಆದರೆ ಇವರು ಬಂದಿರಲಿಲ್ಲ. ಮತ್ತೆ ಈ ಸೀಸನ್ನು ಕೂಡ ಇವರು ಬರಬಹುದು ಅನ್ನೋ ಈಗ ವಿಚಾರ ಬಂದಿದೆ. ಇನ್ನಿಲ್ಲಿ ಪ್ರತಿ ಸತಿ ಕೂಡ ಲಾಸ್ಟ್ ಟೂ ಇಯರ್ಸ್ ಬ್ಯಾಕಿಂದ ನೀವು ನೋಡ್ಬೋದು, ವರ್ಷ ಕಾವೇರಿಯವರು ಮತ್ತು ವರುಣ್ ಆರಾಧ್ಯವರು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ ಅಂತ ಅಂದಿದ ತಕ್ಷಣನೇ ಅದೇನೋ ಗೊತ್ತಿಲ್ಲ, ಏನೋ ಒಂದು ಕಾಂಟ್ರವರ್ಸಿ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಫೇಮಸ್ ಆಗ್ತಾ ಇರ್ತಾರೆ. ಇವಾಗ ಸದ್ಯ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕೆ ಇನ್ನೂ ಸ್ವಲ್ಪ ದಿವಸ ಇದೆ. ಇನ್ನಿಲ್ಲಿ ಏನೋ ಕಾಂಟ್ರವರ್ಸಿ ಮಾಡ್ಕೊತಾರ ಅಥವಾ ಡೈರೆಕ್ಟಾಗಿ ಈ ಸತಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರಾ ಇವ್ರುಗಳು ಅಂತಂದ್ಬಿಟ್ಟು ನೋಡಬೇಕು. ಯೂಟ್ಯೂಬರ್ ಸಮೀರ್, ಕನ್ನಡದ ಜನಪ್ರಿಯ ಯೂಟ್ಯೂಬರ್ಗಳಲ್ಲಿ ಇವರು ಕೂಡ ಒಬ್ಬರು. ಸದ್ಯ ಈಗ ಟ್ರೆಂಡಿಂಗ್ನಲ್ಲಿ ಇರೋ ಹೆಸರು ಯಾರ್ದಪ್ಪ ಅಂತಂದ್ರೆ ಅದು ಯೂಟ್ಯೂಬರ್ ಸಮೀರ್ ಅವ್ರದಂತಾನೆ ಹೇಳ್ಬೋದು. ಸದ್ಯ ಅವರು ಬಿಗ್ ಬಾಸ್ ಮನೆಗೆ ಬರಬಹುದು ಅನ್ನೋ ಟಾಕ್ ಶುರುವಾಗಿದೆ. ಬಂದರೆ ಹೇಗಿರುತ್ತೆ, ಯಾವ ರೀತಿ ಒಂದು ಟಾಪಿಕ್ ಬರುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಕೂಡ ಈಗ ಕಾಯ್ತಾ ಇದ್ದಾರೆ. ಸೊ ಇವ್ರ ಹೆಸರು ಕೂಡ ಈಗ ಬರ್ತಾ ಇದೆ, ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಇವರು ಬರಬಹುದು ಅಂತಂದ್ಬಿಟ್ಟು. ಭೂಮಿಕಾ ಬಸವರಾಜು ಆಲ್ಮೋಸ್ಟ್ ಎರಡು ಮೂರು ಸೀಸನ್ ಇಂದ ಇವ್ರ ಹೆಸರು ಕೇಳಿ ಬರ್ತಾನೆ ಇದೆ. ಆದರೆ ಲಾಸ್ಟ್ ಇಯರ್ ಕೂಡ ಇವರು ಬಂದಿಲ್ಲ, ಈ ಇಯರು ಕೂಡ ಇವರು ಬರಬಹುದು ಅನ್ನೋ ವಿಚಾರಗಳು ಬಂದಿದೆ. ಇವರು ಬರ್ತಾರಾ ಅಥವಾ ಇಲ್ವಾ ಅಂತಂದ್ಬಿಟ್ಟು ಕಾದ್ ನೋಡಬೇಕಿದೆ. ಇನ್ನು ವರುಣ್ ಆರಾಧ್ಯ, ಆಲ್ಮೋಸ್ಟ್ ವರ್ಷ ಕಾವೇರಿಯವ್ರ ಬಗ್ಗೆ ಹೇಳದ್ನಲ್ಲ, ಅವರು ಕೂಡ ಬರಬಹುದು ಅಂತಂದ್ಬಿಟ್ಟು ಕಳೆದ ಸೀಸನ್ ಹೇಳಿದ್ರು. ಮತ್ತೆ ವರುಣ್ ಆರಾಧ್ಯ ಅವರು ಕೂಡ ಇಲ್ಲಿ ಬರಬಹುದು ಈ ಸತಿ ಸೀಸನ್ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಫಸ್ಟಿಗೆ ಬಿಗ್ ಬಾಸು ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಆಫರ್ ಬಂದಿದೆಯಾ ಅಂತ ಕೇಳಿದಾಗ ಇಲ್ಲಿ ಇಲ್ಲ ಅಂತ ಹೇಳಿದ್ರು. ಆ ನಂತರ ಅವರು ಅವ್ರ ಲಾಕ್ಸಲ್ಲಿ ಹೇಳಿದ್ರು, ನನಗೆ ಆಫರ್ ಬಂದಿತ್ತು, ಬಟ್ ಇಲ್ಲಿ ನಾನು ಹೋಗೋಕ್ಕೆ ಆಗಲಿಲ್ಲ ಕೆಲವೊಂದು ಕಾರಣದಿಂದ ಅಂತ ಹೇಳಿದ್ರು. ಮತ್ತು ಈ ಇಯರ್ ಕೂಡ ಇಲ್ಲಿ ಅಂದರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಇವ್ರ ಹೆಸರು ಕೂಡ ಕೇಳಿ ಬರ್ತದೆ. ಇನ್ನು ಈ ಇಯರ್ ಇವ್ರು ಬರ್ತಾರಾ ಅಂತಂದ್ಬಿಟ್ಟು ಕಾದು ನೋಡಬೇಕಿದೆ. ಆನಂದ್ ಗುರುಜಿ ಆಲ್ಮೋಸ್ಟ್ ಸದ್ಯ ಈಗ ಟ್ರೆಂಡಿಂಗ್ನಲ್ಲಿ ಇರೋ ಹೆಸರಲ್ಲಿ ಅವ್ರದ್ದು ಕೂಡ ಒಂದಾಗಿದೆ. ಜ್ಯೋತಿಷ್ಯ ಹೇಳೋದ್ರ ಮೂಲಕ ಇಲ್ಲಿ ಫೇಮಸ್ ಕೂಡ ಆಗಿದ್ದಾರೆ. ಇವರು ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ಹೇಗೆ ಇರುತ್ತೆ ಅಂತಂದ್ಬಿಟ್ಟು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಕೂಡ ಶುರುವಾಗಿದೆ.
ದಿವ್ಯಾ ವಸಂತ ಆಲ್ಮೋಸ್ಟ್ ನಿಮಗೆ ಹೆಸರೇಳಿದ ತಕ್ಷಣ ಗೊತ್ತಾಗಲ್ಲ, ಇಡೀ ರಾಜ್ಯವೇ ಖುಷಿ ಪಡೋ ವಿಚಾರ ಅಂತ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ, ಓ ಇವರ ಅಂತಂದ್ಬಿಟ್ಟು. ಇವರು ಕೂಡ ಈ ಸತಿ ಬಿಗ್ ಬಾಸ್ಗೆ ಬರಬಹುದು ಅಂತಂದ್ಬಿಟ್ಟು ಮಾತುಕತೆಗಳು ನಡೀತದೆ. ಆಲ್ಮೋಸ್ಟ್ ಟ್ರೆಂಡಿಂಗ್ನಲ್ಲಿ ಇರೋ ಕಾರಣ ಇವರು ಕೂಡ ಈ ಸತಿ ಬಿಗ್ ಬಾಸ್ಗೆ ಬರಬಹುದು ಅಂತಂದ್ಬಿಟ್ಟು ಹೇಳಲಾಗ್ತದೆ. ರೀಲ್ಸ್ ರೇಷ್ಮಾ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟ್ ನಂಬರ್ ಒನ್ ಟ್ರೆಂಡಿಂಗಲ್ಲಿರೋದು ಯಾರಪ್ಪ ಅಂತಂದರೆ ರೀಲ್ಸ್ ರೇಷ್ಮಾ ಅವರು. ಆಲ್ಮೋಸ್ಟು ಇವರೊಂದು ರೀಲ್ಸ್ನ ಪ್ರತಿಯೊಬ್ಬರು ಕೂಡ ನೋಡಿರ್ತೀರ, ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಟ್ರೆಂಡ್ ಕೂಡ ಆಗ್ತಿದ್ದಾರೆ. ಮತ್ತು ಟ್ರೆಂಡಿಂಗ್ನಲ್ಲಿ ಇರೋ ವ್ಯಕ್ತಿಗಳನ್ನ ಬಿಗ್ ಬಾಸ್ ಮನೆಗೆ ಇಲ್ಲಿ ಕರ್ಕೊತಾರೆ. ಆ ಒಂದು ಕಾರಣದಿಂದ ಇಲ್ಲಿ ರೀಲ್ಸ್ ರೇಷ್ಮಾ ಅವ್ರು ಕೂಡ ಇಲ್ಲಿ ಬರಬಹುದು ಅಂತ ಇಲ್ಲಿ ಹೇಳಲಾಗ್ತದೆ. ಆ ನಂತರ ಬರ್ತಿರೋ ಹೆಸರು ಯಾರ್ದಪ್ಪ ಅಂತಂದರೆ ಮಿಂಚು. ಕನ್ನಡದ ಕಾಮಿಡಿ ರಿಯಾಲಿಟಿ ಶೋನಲ್ಲೂ ಕೂಡ ಇವರು ಆಲ್ಮೋಸ್ಟ್ ತುಂಬಾ ಹೆಸರು ಮಾಡಿದ್ದಾರೆ. ಮತ್ತು ಈ ಸತಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಬೋದು ಅಂತ ಕೂಡ ಇಲ್ಲಿ ಹೇಳಲಾಗ್ತದೆ. ಆಲ್ಮೋಸ್ಟ್ ಇವ್ರ ಹೆಸರು ಕೂಡ ಇಲ್ಲಿ ಟ್ರೆಂಡಿಂಗಲ್ಲಿದೆ. ಯಾವ ವಿಚಾರದಲ್ಲಿ ಅಂತ ನಾನು ಹೇಳೋದು ಬೇಕಾಗಿಲ್ಲ, ನಿಮಗೂ ಕೂಡ ಗೊತ್ತಿದೆ. ದಿವ್ಯಾ ಗೌಡ ಆಲ್ಮೋಸ್ಟ್ ನೀವು ನೋಡಿದ್ದೀರಾ, ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಇವರು ಕೂಡ ಬಂದಿದ್ರು, ಭವ್ಯ ಗೌಡ ಅವರ ಅಕ್ಕ ಇವರು. ಇನ್ನು ಇವರು ಕೂಡ ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರಬಹುದು ಅಂತಂದ್ಬಿಟ್ಟು ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚರ್ಚೆ ಶುರುವಾಗಿದೆ. ಮಡೇನೂರ್ ಮನು ಆಲ್ಮೋಸ್ಟ್ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೇನೂರ್ ಮನು ಅವರು ಈಗ ಒಂದು ಫಿಲಮಲ್ಲೂ ಕೂಡ ಆ್ಯಕ್ಟ್ ಮಾಡಿದರು. ಮತ್ತು ಇಲ್ಲಿ ಇವ್ರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಮತ್ತು ಇವ್ರ ಹೆಸರು ಟ್ರೆಂಡಿಂಗ್ನಲ್ಲಿ ಇರೋ ಕಾರಣ ಇವರು ಕೂಡ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರಬಹುದು ಅಂತಂದ್ಬಿಟ್ಟು ಇಲ್ಲಿ ಹೇಳಲಾಗ್ತದೆ. ಇನ್ನು ರಂಜಿತ್ ಆಲ್ಮೋಸ್ಟ್ ನಿಮಗೆ ಗೊತ್ತು, ಬಿಗ್ ಬಾಸ್ ಸೀಸನ್ ಲೆವೆನಲ್ಲೇ ಇಲ್ಲಿ ಬಂದಿದ್ರು. ಇಲ್ಲಿ ಒಂದು ಸಣ್ಣ ಅಚಾತುರ್ಯ ನಡೆದಿದ್ದ ಕಾರಣ ಇಲ್ಲಿ ಡೈರೆಕ್ಟಾಗಿ ಕಿಚ್ಚ ಸುದೀಪ್ ಅವ್ರು ಬರೋಕ್ಕೂ ಮುಂಚೆನೇ ಇವ್ರನ್ನ ಮನೆಯಿಂದ ಈಚೆ ಹಾಕಿದ್ರು. ಮತ್ತು ಈ ಸೀಸನ್ ಅಂದರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ಇವ್ರಿಗೆ ಮತ್ತೊಂದು ಅವಕಾಶ ಸಿಗಬಹುದು ಅಂತಂದ್ಬಿಟ್ಟು ಇಲ್ಲಿ ಹೇಳಲಾಗ್ತದೆ. ಸೊ ವೀಕ್ಷಕರೇ, ಸದ್ಯ ಇವ್ರುಗಳ ಹೆಸರು ಜೊತೆಗೆ ಇನ್ನೂ ಅನೇಕರ ಹೆಸರುಗಳು ಕೂಡ ಇದೆ. ಸದ್ಯ ಈಗ ಟ್ರೆಂಡಿಂಗ್ನಲ್ಲಿ ಇವರೆಲ್ಲ ಇರೋ ಕಾರಣ ಇವ್ರುಗಳು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರಬಹುದು ಅಂತಂದ್ಬಿಟ್ಟು ಹೇಳಲಾಗ್ತದೆ. ಆದರೆ ಇದು ವಾಹಿನಿ ಕಡೆಯಿಂದ ಅಧಿಕೃತ ಮಾಹಿತಿ ಅಲ್ಲ. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇವರೆಲ್ಲ ಬರಬಹುದು ಅನ್ನೋ ಚರ್ಚೆ ಸ್ಟಾರ್ಟ್ ಆಗಿರೋ ಕಾರಣ ಇವ್ರುಗಳ ಹೆಸರುಗಳು ಕೇಳಿ ಬರ್ತದೆ. ಇನ್ನು ವೀಕ್ಷಕರೇ, ಸದ್ಯ ಇವಾಗ ಯಾರ್ಯಾರ್ದು ಹೆಸರು ಹೇಳಿದ್ವೋ ಇವರೆಲ್ಲ ಬಂದರೆ ಹೇಗಿರುತ್ತೆ ಅಥವಾ ಬರಬಾರ್ದ ಅನ್ನೋದ್ರ ಬಗ್ಗೆ, ಮತ್ತೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಯಾವೆಲ್ಲ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.